ಇದ್ದಾರೆ ಸರ್, ನೀವು ನಿಮಗೆ ಜವಾಬ್ದಾರಿ ಕೊಟ್ಟಿದ್ದಾರೆ ಅನ್ನುವಂತ ಮಾತು.
ಸರ್ಕಾರದ ಪ್ರತಿನಿಧಿಯಾಗಿ ತಾವು ಹೊರಟಿದ್ದಾರೆ ಸರ್.
ಎಸ್, ನಿನ್ನೆ ನನಗೆ ಮುಖ್ಯಮಂತ್ರಿಗಳ ಕಚೇರಿಯಿಂದ ಈ ವಿಷಯದ ಬಗ್ಗೆ ವಿಚಾರ ವಿನಿಮಯ ಆಗಿದೆ. ನಾನು ಕಬ್ಬು ಬೆಳೆಗಾರರು ಏನು ಇವತ್ತು ಪ್ರತಿಭಟನೆಯಲ್ಲಿ ತೊಡಗಿಕೊಂಡಿದ್ದಾರೆ, ಗುರ್ಲು ಹೊಸೂರು ಹತ್ರ ಅವರು ಪ್ರತಿಭಟನೆಯಲ್ಲಿದ್ದಾರೆ. ಗುರ್ಲು ಹೊಸೂರಿಗೆ ನಾನು ಈಗ ಊಟ ಆದ ತಕ್ಷಣ ಹೋಗ್ತೀನಿ. ಅಲ್ಲಿ 4 ಗಂಟೆಗೆ ಇರಬೇಕು, 4 ಗಂಟೆಗೆ ಇರಬೇಕು ಅಂಥೇಳಿ ನಾನು ಪ್ರಯತ್ನ ಮಾಡ್ತಾಯಿದ್ದೀನಿ.
ಸರ್, ಈಗ ಸರ್ಕಾರ ಆಲ್ರೆಡಿ ನಿಗದಿ ಮಾಡಿದೆ ಸರ್, ಇಷ್ಟ ಅಮೌಂಟ್ ಮಾತಾಡ್ಕೊಂಡು ಬನ್ನಿ ಅಂತ ಏನಾದ್ರು ನಿಗದಿ ಮಾಡಿದೆ
ಆದಷ್ಟು ಬೇಗ ಅಲ್ಲಿಗೆ ಹೋಗ್ತೀನಿ. ಇಲ್ಲ ಇಲ್ಲ, ಹಂಗೆ
ಮಹಾರಾಷ್ಟ್ರದಲ್ಲಿ 3600 ಕೊಡ್ತಾ ಇದ್ದಾರೆ, ನಮ್ಮಲ್ಲಿ ಯಾಕೆ ಕಡಿಮೆ?
ನಾನು ಅಲ್ಲಿ ಹೋಗಿ ಅವ್ರ ಹತ್ರ ಮಾತಾಡ್ತೀನಿ, ನಮ್ಮಲ್ಲಿರ್ತಕ್ಕಂಥ ಸನ್ನಿವೇಶಗಳ ಬಗ್ಗೆಯೂ ಚರ್ಚೆ ಮಾಡ್ತೀನಿ. ಅವ್ರಿಗೂ ಗೊತ್ತಿರ್ತಕ್ಕಂಥದ್ದೇ. ಅವ್ರ ಹತ್ರ ಮಾತಾಡಿ ಸಮಸ್ಯೆಯನ್ನು ಬಗೆಹರಿಸೋದಕ್ಕೆ ಏನು ಸಾಧ್ಯವೋ ಆ ಪ್ರಯತ್ನ ಮಾಡ್ತೀನಿ.
ಈಗ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತೀವಿ
ಸರ್, ಬೆಲೆ ಹೆಚ್ಚಿಗೆ ಏನಾದ್ರು ಅಲ್ಲ, ಬೆಲೆ ಹೆಚ್ಚಿಗೆ ಕೊಡೋ ಭರವಸೆ ಏನಾದ್ರು ಕೊಡ್ತೀರಾ ಅಂತ ಸರ್?
ಹಾಂ,
ಬೆಲೆ ಹೆಚ್ಚಿಗೆ ಮಾಡೋದಾಗ ಏನಾದ್ರು ಭರವಸೆ ಏನಾದ್ರು ಕೊಡ್ಬೋದಾ?
ಅವ್ರ ಜೊತೆ ಚರ್ಚೆ ಮಾಡ್ತೀನಿ ಮೊದಲು.
ಸರ್. ಈಗ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತೀನಿ ಅನ್ನೋ ಒಂದು ಹೇಳ್ತಿದ್ದಾರೆ ಸರ್.
ಸರ್, ಒಂದ್ ವೇಳೆ ಅವರು ರೈತರು.
ನಿನ್ನೆಯಿಂದ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತೀವಿ ಅನ್ನೋ ಒಂದು ಎಚ್ಚರಿಕೆಯನ್ನು ಕೊಡ್ತಿದ್ದಾರೆ ಸರ್ಕಾರಕ್ಕೆ.
ಹಾಂ, ಆ ಪ್ರತಿಭಟನೆ ಆಗದಂತೆ ಅವರಿಗೆ ಸರಿಯಾದ ಮಾಹಿತಿಗಳನ್ನು ನೀಡೋದು ಹಾಗೂ ಅವರ ಬೇಡಿಕೆಗಳನ್ನು ಅರ್ಥಕೊಳ್ಳೋದು, ರಾಜ್ಯ ಸರ್ಕಾರ ಏನು ಮಾಡೋದಕ್ಕೆ ಸಾಧ್ಯ ಇದೆ, ಕೇಂದ್ರ ಸರ್ಕಾರ ಏನು ಮಾಡಬೇಕು, ಏನು ಮಾಡಬೇಕಾಗಿತ್ತು, ಅವೆಲ್ಲವುಗಳ ಬಗ್ಗೆ ಚರ್ಚೆ ಮಾಡ್ತೀವಿ.
ಸರ್, ಲಾಸ್ಟ್ ಒಂದು ಕ್ವಶನ್. ಈಗ ರೈತರು ಹೋರಾಟ ಮಾಡ್ತಾ ಇದ್ರು ಕಬ್ಬಿನ ಬೆಲೆ ನಿಗದಿಗಾಗಿ. ವಿಜಯೇಂದ್ರ ಅವರು ನಿನ್ನೆ ಅಲ್ಲಿ ಹೋಗಿ ಬರ್ತ್ಡೇ ನೈಟ್ ಅಲ್ಲೇ ಉಳ್ಕೊಂಡು ಬರ್ತ್ಡೇ ಮಾಡ್ತಾ ಇದ್ದಾರೆ. ಏನಾದ್ರು ರಾಜಕೀಯ ಎಂಟ್ರಿ ಆಯ್ತಾ? ಬಿಜೆಪಿ ಅವರು ರಾಜಕೀಯ ಮಾಡ್ತಾ ಇದ್ದಾರೆ ಹಂಗಾದ್ರೆ?
ನಾನು ಈ ಸಂದರ್ಭದಲ್ಲಿ ಏನು ಹೇಳೋದಕ್ಕೆ ಬಯಸೋದಿಲ್ಲ. ನನ್ನ ಪ್ರಯತ್ನ ಆ ಪ್ರತಿಭಟನೆಗಾರರು ಏನಿದ್ದಾರೆ, ಹೋರಾಟಗಾರರಿದ್ದಾರೆ, ಅವ್ರಿಗೆ ಸಮಾಧಾನ ಹಾಗೂ ಅವರ ಬೇಡಿಕೆಗಳಿಗೆ ಸರ್ಕಾರ ಯಾವ ರೀತಿ ಸ್ಪಂದಿಸ್ತದೆ ಅನ್ನೋದನ್ನು ತಿಳಿಸೋದು. ಆ ಹಿನ್ನೆಲೆಯೊಳಗೆ ನಾನು ಹೊರಟಿದ್ದೀನಿ.
Sir, Bihar sir sir sir.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.